Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ಆಗಸ್ಟ್ ಫಸ್ಟಿಂದ ಆಗಸ್ಟ್ ಹತ್ತನೇ ತಾರೀಕುವರೆಗೂ ಲಾ ಆಫ್ ಅಟ್ರಾಕ್ಷನ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಟೆನ್ ಡೇಸ್ ಡೀಟೇಲ್ ಕ್ಲಾಸ್ ಇರುತ್ತೆ. ಪವರ್ಫುಲ್ ಟೆಕ್ನಿಕ್ಸ್ನ ನಾನು ಹೇಳ್ಕೊಡ್ತೀನಿ. ಇದನ್ನು ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ನಿಮ್ಮ ಆಸೆಗಳನ್ನು ಈಡೇರಿಸ್ಕೋಬಹುದು, ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ ಮಾಡ್ಕೋಬಹುದು. ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಫೀಸ್ ಬಂದು ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ. ಆ್ಯಂಡ್ ಇದು ನಿಮ್ಮ ಲೈಫ್ ಟೈಮಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ. ಒಂದು ಸತಿ ನೀವು ಇದನ್ನು ಕಲ್ತ್ಕೊಂಡಿದ್ರೆ ಆದರೆ ನಿಮ್ಮ ಜೀವನ ಪೂರ್ತಿ ಇದನ್ನು ಫಾಲೋ ಮಾಡಬಹುದು. ಅಷ್ಟು ಪವರ್ಫುಲ್ ಟೆಕ್ನಿಕ್ಸ್ ಇದು. ನಿಮಗೆ ಇದುವರೆಗೂ ಯಾರೂ ಹೇಳ್ಕೊಟ್ಟಿರೋದಿಲ್ಲ, ನಿಮಗಿದು ಗೊತ್ತಿರೋದಿಲ್ಲ. ಹಾಗಾಗಿನೇ ನೀವು ಸ್ಟ್ರಗಲ್ ಮಾಡ್ತಿರ್ತೀರ ನಿಮ್ಮ ಜೀವನದಲ್ಲಿ ನಿಮ್ಮ ಫುಲ್ಫಿಲ್ಮೆಂಟ್ ಅಚೀವ್ ಮಾಡೋದಕ್ಕೋಸ್ಕರ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮ್ಮ ಕ್ಲಾಸ್ಗೆ ನೀವು ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇದು ನನ್ನ ವಾಟ್ಸಪ್ ನಂಬರ್. ಇವತ್ತಿನ ಟಾಪಿಕ್, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರಾ? ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅವರು ವಾಪಸ್ ಬರ್ತಾರಾ? ಜೊತೆಗೆ ಯಾವ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಲ್ಲ, ಆ ವ್ಯಕ್ತಿಗೆ ನಿಮ್ಮ ಜೊತೆಗೆ ಜೀವನ ಪರ್ಯಂತ ಇರಬೇಕು ಅನ್ನುವಂಥ ಆಸೆ ಇದೆಯಾ? ಓಕೆ, ಈ ಟಾಪಿಕ್ ಬಗ್ಗೆ ರೀಡಿಂಗ್ ಮಾಡ್ತಿದ್ದೀನಿ. ನಿಮ್ಮ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Thank you, thank you. ಯಾವ ಒಂದು ವ್ಯಕ್ತಿ ಬಗ್ಗೆ ನೀವೀಗ ಯೋಚನೆ ಮಾಡ್ತಾ ಇದ್ದೀರಲ್ಲ, ಆ ವ್ಯಕ್ತಿಗೆ ಸಮಸ್ಯೆಗಳು ಜಾಸ್ತಿ ಆಗಿದೆ. ಇನ್ನೂ ಒಂದು ಕಾರಣ ಏನು ಅಂತಂದರೆ, ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಅವರು ತುಂಬ ಸತಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್, ಅವರು ವರ್ಕ್ ಮಾಡೋ ಪ್ಲೇಸಲ್ಲಿ ಪ್ರಾಬ್ಲಮ್, ಅವರಿಗೆ ವರ್ಕಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ, ತೊಂದರೆಗಳಾಗಿದೆ. ಜೊತೆಗೆ ಅವರು ಎಷ್ಟೋ ಸತಿ ಇದ್ರ ಬಗ್ಗೆ ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದಾರೆ. ನಾನು ಅನ್ಕೋತಾ ಇದ್ದೀನಿ, ಈ ಕೆಲಸನ ಬಿಟ್ಟು ನಾನು ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅಥವಾ ಈ ಒಂದು ಬಿಸ್ನೆಸ್ ನನಗೆ ಯಾಕೋ ಸರಿ ಹೋಗ್ತಿಲ್ಲ, ಈ ಥರ ನಿಮ್ಮ ಹತ್ರ ಅವರು ಶೇರ್ ಮಾಡಿರುವಂಥದ್ದಿದೆ. ಈ ವ್ಯಕ್ತಿಯ ಜೀವನದಲ್ಲಿ ನಿಮ್ಮನ್ನು ಪ್ರೀತಿ ಮಾಡಿದಷ್ಟು ಇವರು ಯಾರನ್ನು ಪ್ರೀತಿ ಮಾಡಿಲ್ಲ, ಯಾರನ್ನು ಅಷ್ಟು ಹಚ್ಕೊಂಡಿಲ್ಲ ಅಂದರೆ ಅವ್ರ ಜೀವನದಲ್ಲಿ. ಈ ವ್ಯಕ್ತಿಗೆ ಪಶ್ಚಾತ್ತಾಪ ಅನ್ನುವಂಥದ್ದು ಜಾಸ್ತಿ ಕಾಡ್ತಾ ಇದೆ. ನಿಮಗೆ ಅವರು ಏನಾದರೂ ಹರ್ಟ್ ಮಾಡಿರಬಹುದು, ಬೈದಿರಬಹುದು, ಬೇಜಾರು ಮಾಡಿರಬಹುದು. ಇದೇ ವಿಷಯವಾಗಿ ಅವರಿಗೆ ತುಂಬ ಬೇಜಾರಾಗ್ತಾ ಇದೆ. ತುಂಬ ಸತಿ ಅವರು ಹೇಳ್ಕೊಂಡಿದ್ದಾರೆ, ನಾನು ಈ ಥರ ಬಿಹೇವ್ ಮಾಡಬಾರ್ದಾಗಿತ್ತು, ನಾನು ಈ ಥರ ನಿನಗೆ ಹೇಳಬಾರ್ದಾಗಿತ್ತು, ಬದಲಿಗೆ ನಾನು ನಿನಗೆ ಸ್ವಲ್ಪ ಟೈಮ್ ಕೊಡಬೇಕಾಗಿತ್ತು. ಈ ಥರ ವ್ಯಕ್ತಿ ತುಂಬ ಸತಿ ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದಿದೆ. ಇವರಿಗೆ ಇತ್ತೀಚಿನ ದಿನಗಳಲ್ಲಿ ಒಂಟಿತನ ತುಂಬ ಕಾಡ್ತಾ ಇದೆ.
ಹೌದು, ಇವರು ಪ್ರೀತಿ ಮಾಡುವಾಗ ನಿಮಗೂ ಸಹ ರಿಸ್ಟ್ರಿಕ್ಷನ್ಸ್ ಹಾಕಿದ್ರು. ಒಂದಷ್ಟು ಜನ ಜೊತೆ ನೀನು ಮಾತಾಡಬಾರ್ದು, ಒಂದಷ್ಟು ಜನದ ಫ್ರೆಂಡ್ಶಿಪ್ ನೀನು ಕಟ್ ಮಾಡಬೇಕು, ಅಥವಾ ನೀನು ಸೋಷಿಯಲ್ ಮೀಡ್ಯಾದಲ್ಲಿ ಇಷ್ಟು ಜನ ಇರಬೇಕು, ನೀನು ಈ ಥರ ಮಾ ಫ್ರೆಂಡ್ ಏನಂತಾರೆ ರಿಕ್ವೆಸ್ಟ್ ಕಳಿಸ್ಬಾರ್ದು, ಈ ಥರ ಸಮಥಿಂಗ್ ಒಂದು ರಿಸ್ಟ್ರಿಕ್ಷನ್ಸ್ ಅವ್ರು ನಿಮಗೆ ಹಾಕಿದ್ರು. ಈಗ ಅವ್ರಿಗೆ ಅನ್ನಿಸ್ತಾ ಇದೆ, ಅವರೇ ಆ ಒಂದು ಫೇಸ್ಗೆ ಹೋಗ್ಬಿಟ್ಟಿದ್ದಾರೆ. ಯಾಕಂದರೆ ಯಾರನ್ನು ಮಾತಾಡ್ಸೋಕೆ ಅವ್ರಿಗೆ ಇಷ್ಟ ಇಲ್ಲ, ಯಾರ ಹತ್ರನೂ ಯಾವುದೇ ವಿಚಾರನ ಶೇರ್ ಮಾಡ್ಕೊಳ್ಳೋಕ್ಕೆ ಈ ವ್ಯಕ್ತಿ ರೆಡಿ ಇಲ್ಲ. ತುಂಬ ಒಂಟಿತನ ಇವ್ರಿಗೆ ಕಾಡ್ತಾ ಇದೆ. ನಿಮ್ಮ ನಿಮ್ಮ ಜೀವನಕ್ಕೆ ಈ ವ್ಯಕ್ತಿ ಬಂದಾಗ ತುಂಬಾ ದುಃಖದಲ್ಲಿದ್ದರು, ಪೇಯ್ನಲ್ಲಿದ್ದರು. ಅದನ್ನು ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ನನಗೆ ಈ ಥರ ಎಲ್ಲ ಆಗಿದೆ, ಸೊ ಈ ಸಮಯದಲ್ಲಿ ನನಗೆ ಒಂದು ಫ್ರೆಂಡಾಗಿ ಅಥವಾ ಒಂದು ಗೈಡಾಗಿ ನೀವು ನನ್ನ ಜೊತೆಗಿರಿ ಅಂತ ಹೇಳಿದಂಥ ವ್ಯಕ್ತಿ ಇವರು. ಆದರೆ ಗೊತ್ತಿಲ್ಲದಲ್ಲೇ ಅವರು ಹೀಲ್ ಆಗಿದ್ದಾರೆ. ನಿಮ್ಮ ಸ್ನೇಹದಿಂದ, ನಿಮ್ಮ ಮಾತಿನಿಂದ ಅವರು ಹೀಲ್ ಆಗಿದ್ದಾರೆ. ಅವರು ಹೀಲಾದ್ಮೇಲೆ ನಿಮ್ಗೆ ಹೇಳಿದಂಥ ಮೊದಲು ಮಾತು, ನಾನು ನಿನ್ನ ಜೊತೆಗೆ ಜೀವನ ಪೂರ್ತಿ ಇರ್ತೀನಿ, I will be there with you. ಇಲ್ಲಿ ಸಂದರ್ಭ ಅಥವಾ ನಿಮ್ಮ ಪರಿಸ್ಥಿತಿ ಬೇರೆ ಬೇರೆ ಇರಬಹುದು. ಯಾಕಂದರೆ ಇಲ್ಲಿ ಕೆಲವರು ಮ್ಯಾರಿಡ್ ಇದ್ದೀರಾ, ಕೆಲವೊಬ್ಬರು ಸೆಕೆಂಡ್ ಮ್ಯಾರೇಜ್ ಆಗಿರೋಂಥವ್ರು ಇದ್ದೀರಾ, ಇನ್ನು ಕೆಲವೊಬ್ಬರು ಲವ್ ಮಾಡ್ತಾ ಇದ್ದೀರಾ ಬಟ್ ಬೇರೆಯವ್ರ ಜೊತೆಗೆ ಮದುವೆ ಫಿಕ್ಸ್ ಆಗಿರೋವಂಥದ್ದು, ಈ ಥರದ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದೀರಾ, ಅಂದರೆ ಈ ಥರ ಇರೋರು ಇದ್ದೀರಾ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಆ ವ್ಯಕ್ತಿಗೆ ನಿಮ್ಮ ಜೊತೆಗೆ ಈ ಒಂದು ಸ್ನೇಹವನ್ನು ಕಂಟಿನ್ಯೂ ಮಾಡಬೇಕು ಅನ್ನುವಂಥದ್ದು ಇಷ್ಟ ಇದೆ. ಅದನ್ನು ಅವರು ಶೇರ್ ಸಹ ಮಾಡಿದ್ದಾರೆ ನಿಮ್ಮ ಹತ್ರ. ಆಮೇಲೆ ಮುಂಚೆ ನೀವು ಫ್ರೆಂಡ್ ಆಗಿದ್ರಿ ಕಾಲೇಜ್ ಡೇಸಲ್ಲಿ, ಆಮೇಲೆ ಅಲ್ಲಿ ಪ್ರೀತಿ ಅನ್ನೋದೇನು ಕ್ಲಾರಿಟಿ ಇರಲಿಲ್ಲ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಬ್ಯುಸಿ ಆಗಿದ್ರಿ. ಆಮೇಲೆ ಯಾವುದೋ ಒಂದು ಗ್ರೂಪ್ ಮುಖಾಂತರ ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತೆ ನಿಮ್ಮ ಪರಿಚಯ ಆಗತ್ತೆ. ಆಗ ಈ ವ್ಯಕ್ತಿಯವರ ಮನಸ್ಸಿನ ಭಾವನೆಗಳನ್ನು ಹೇಳ್ಕೊತಾರೆ. ಆ ವ್ಯಕ್ತಿ ಇದನ್ನು ಹೇಳ್ಕೊಂಡ್ಮೇಲೆ ನಿಮಗೆ ಅನ್ಸೋದಕ್ಕೆ ಶುರು ಆಗತ್ತೆ, ನಾನು ಯಾಕೆ ಈ ಒಂದು ವ್ಯಕ್ತಿ ಬಗ್ಗೆ ವಿಚಾರ ಮಾಡಬಾರದು, ನಾನು ಸಹ ಇವರಿಗೆ ಪ್ರೀತಿಯಲ್ಲಿ ಸಹಾಯ ಮಾಡ್ಬೋದಲ್ವಾ, ಇವರ ಜೀವನಕ್ಕೆ ನಾನು ಸಪೋರ್ಟ್ ಮಾಡ್ಬೋದಲ್ವಾ ಅನ್ನೋ ವಿಚಾರದಲ್ಲಿ ನೀವು ಸಹ ಇವರಿಗೆ ಸಹಾಯ ಹಸ್ತ ನೀಡ್ತೀರಾ. ಅಂದರೆ ಪ್ರೀತಿಯಲ್ಲಿ, ಸ್ನೇಹದಲ್ಲಿ ಒಂದು ರೀತಿ ತುಂಬ ಚೆನ್ನಾಗಿದ್ದಂಥ ಬಾಂಧವ್ಯ ಸಡನ್ನಾಗಿ ಈಗ ಬೇಜಾರು ಅಥವಾ ಮಾತಾಡ್ತಾ ಇಲ್ಲ ಆ ವ್ಯಕ್ತಿ ಸಡನ್ನಾಗಿ. ಇಲ್ಲಿ ಎಷ್ಟೋ ಜನಕ್ಕೆ ಕಾರಣನೇ ಗೊತ್ತಿಲ್ಲ, ಸಡನ್ನಾಗಿ ಯಾಕೆ ಮಾತು ಬಿಟ್ಟಿದ್ದಾರೆ, ಯಾಕೆ ನನ್ನ ಹತ್ರ ಮಾತಾಡ್ತಿಲ್ಲ ಅನ್ನೋ ಕಾರಣ ಗೊತ್ತಿಲ್ಲ. ಇನ್ನು ಅವರು ಬರ್ತಾರಾ ನಿಮ್ಮ ಜೀವನಕ್ಕೆ, ಬರಬಹುದಾ ಅನ್ನುವಂಥ ಯೋಚನೆಯಲ್ಲಿ ನೀವಿದ್ದೀರಾ. ಆ ವ್ಯಕ್ತಿಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಇದೆ. ನಾನೇನಾದರೂ ನಿಮ್ಮ ಜೀವನದಲ್ಲಿ ತೊಂದರೆ ಮಾಡ್ತಾ ಇದ್ದೀನಾ, ನನ್ನಿಂದ ಏನಾದರೂ ನಿಮ್ಗೆ ಹರ್ಟ್ ಆಗ್ತಿದೆಯಾ ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಮೇ ಬಿ ನಿಮ್ಮ ಕಾಲೇಜ್ ಡೇಸಲ್ಲಿ ನೀವಿಬ್ಬರು ತುಂಬ ಫ್ರೆಂಡ್ ಆಗಿದ್ರಿ, ಆಮೇಲೆ ಎಸ್ ಕಮಿಟ್ ಆದ್ರಿ. ಅದಾದಮೇಲೆ ನಿಮ್ಮ ಜೀವನದ ಒಂದಷ್ಟು ಕರ್ತವ್ಯಗಳಾಗಿರಬಹುದು ಅಥವಾ ಡಿಸಿಷನ್ಸ್ಗೋಸ್ಕರ ನೀವು ಆ ವ್ಯಕ್ತಿನ ಇಗ್ನೋರ್ ಮಾಡಿದ್ರಿ. ಇಲ್ಲ, ನನಗಿವಾಗ ಕೆರಿಯರ್ ಮುಖ್ಯ, I want to go abroad, ಅಥವಾ ನಾನೀಗ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನನಗೆ ಓದೋದಿದೆ, ನನಗೆ ಡಿಸ್ಟರ್ಬ್ ಮಾಡಬೇಡ, ಈ ರೀತಿಯಾಗಿ ಆ ವ್ಯಕ್ತಿನ ದೂರ ಮಾಡಿದಂಥವ್ರು ನೀವೇ. ಬಟ್ ಈಗ ಆ ವ್ಯಕ್ತಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಬಟ್ ಆ ವ್ಯಕ್ತಿ ಪ್ರೀತಿನ ವ್ಯಕ್ತಪಡಿಸ್ತಾ ಇಲ್ಲ. ಬದಲಿಗೆ ನಿಮ್ಮ ಕಡೆಯಿಂದ ಯಾವ ಡಿಸಿಷನ್ಸ್ ಇದೆ, ನೀವು ಬದಲಾಗಿದ್ದೀರಾ ಅಥವಾ ಆ ಮುಂಚೆ ಇದ್ದಂಥ ವ್ಯಕ್ತಿನೇನಾ ಅನ್ನೋದಕ್ಕೆ ಒಂದಷ್ಟು ಟೆಸ್ಟ್ಗಳನ್ನು ಮಾಡ್ತಿದ್ದಾರೆ. ನಿಮ್ಗೆ ಅನ್ನಿಸ್ತಾ ಇದೆ, ನಾನು ನೀವು ಎಷ್ಟೇ ಪ್ರೀತಿ ಇದೆ ಅಂತ ಹೇಳ್ಕೊಂಡ್ರು ಈ ವ್ಯಕ್ತಿ ಮಾತ್ರ ನನಗೆ I love you ಅಂತ ಹೇಳ್ತಾ ಇಲ್ಲ, ಅಥವಾ ನಾನು ನಿನ್ನ ಮಿಸ್ ಮಾಡಿಕೊಂಡೆ ಅಂತ ಹೇಳ್ತಾ ಇಲ್ಲ, ಯಾಕೆ ಅನ್ನೋಂಥ ಕನ್ಫ್ಯೂಷನ್ ನಿಮಗೆ ಕಾಡ್ತಾ ಇದೆ. ಎಸ್, ಈ ವ್ಯಕ್ತಿ ತುಂಬ ಸ್ಟಬನ್ ಆಗಿದ್ದಾರೆ. ಈಗ ನೀವು ಕೊಟ್ಟಂಥ ಪೇಯ್ನ್ ಅವರು ತುಂಬ ಆಳವಾಗಿ ಅವ್ರ ಮನಸ್ಸಿಗೆ ಹರ್ಟ್ ಆಗಿದೆ. ಇದನ್ನು ಅವ್ರು ನಿಮ್ಮ ಹತ್ರ ಶೇರ್ ಸಹ ಮಾಡಿದ್ದಾರೆ. ಹೌದು, ನಾನು ಮುಂಚೆ ಇದ್ದಾಗೆ ಇಲ್ಲ, ಬದಲಾಗಿದ್ದೀನಿ, ಯಾಕಂದರೆ ವ್ಯಕ್ತಿಗಳು ನನ್ನನ್ನು ಬದಲಾಯಿಸಿದ್ದಾರೆ ಅನ್ನುವಂಥದ್ದು. ಈಗ ಅವರು ಕೆರಿಯರ್ ಕಡೆಗೆ ತುಂಬ ಗಮನ ಕೊಡ್ತಿದ್ದಾರೆ, ಕೆರಿಯರ್ ಓರಿಯೆಂಟೆಡ್ ಆಗಿದ್ದಾರೆ. ಹಾಗಾಗಿ ಅವರು ಅಷ್ಟು ನಿಮ್ಮ ಮಾತಿಗೆ ಗಮನ ಕೊಡ್ತಿಲ್ಲ ಅಥವಾ ನಿಮ್ಮ ಕಡೆಗೆ ಅಷ್ಟು ಆಸಕ್ತಿ ತೋರಿಸ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ರೀಸೆಂಟಾಗಿ ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ವಿಸಿಟ್ ಮಾಡಿರಬಹುದು. ಆಮೇಲೆ ನಾನಿಲ್ಲಿ ಅಬ್ಸರ್ವ್ ಮಾಡಿರುವಂಥ ವ್ಯಕ್ತಿಗಳಲ್ಲಿ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ತ್ರೀ ನೈನ್ಟೀನ್ ಅಥವಾ ಸೆವೆನ್ ಅಥವಾ ಟೂ ಅಥವಾ ಫೋರ್ಟೀನ್ ಅಥವಾ ಟ್ವೆಂಟಿ ಸೆವೆನ್ ಅಥವಾ ಸಿಕ್ಸ್ಟೀನ್ ಈ ನಂಬರ್ಗಳು ಬರ್ತಿದೆ ಅಂದರೆ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಆಗಿದೆ ಅಂತ ಅರ್ಥ. Because I am channeling this. Maybe ನಿಮಗೆ ನಿಮ್ಮ ಜೋಡಿ ಅಥವಾ ನಿಮ್ಮ ಪ್ರೀತಿ ಮೇಲೆ ದೃಷ್ಟಿ ಆಗಿರ್ಬೋದು, ಅಥವಾ ಪರ್ಸ್ನಲಿ ನಿಮಗೇನೆ ದೃಷ್ಟಿ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಟೈಪ್ಸ್ ಏನೋ ಒಂದು ನಕಾರಾತ್ಮಕತೆ ಕಾಡ್ತಾ ಇದೆ. ಇಲ್ಲಿ ನೋಡ್ಬೋದು ಫಾರ್ಮೇಷನ್ ಹೇಗಾಗಿದೆ ಅಂತ, ಒಂದು ಅರ್ಧ ಚಂದ್ರ ಥರ ಆಗಿದೆ. And it's what you call ಅಮಾವಾಸ್ಯೆ ಹುಣ್ಣಿಮೆ ಬಗ್ಗೆನೂ ನನಗೆ ಇಲ್ಲಿ ಚಾನಲ್ ಆಗಿರುವಂಥದ್ದು. Be careful. ಆ ಥರ ಇದ್ದರೆ ಯೂಸ್ ಬ್ಲ್ಯಾಕ್ ಟರ್ಮಲಿನ್ ಅಥವಾ ಪ್ರೊಟೆಕ್ಷನ್ ಬ್ರಾಸ್ಲೆಟ್. ಇಲ್ಲ ಅಂದ್ರೂ ನೀವು ಬೇರೆ ಹೋಮ್ ರೆಮಿಡೀಸ್ ಏನಾದರೂ ನಿಮಗೆ ಗೊತ್ತಿದ್ದರೆ ಅದನ್ನು ನೀವು ಮಾಡ್ಕೋಬಹುದು. ಎಸ್, ನನ್ನ ಹತ್ರ ಬ್ರಾಸ್ಲೆಟ್ ಇದೆ, ಬ್ರಾಸ್ಲೆಟ್ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಇನ್ನು ಕೆಲವೊಂದು ಕಡೆ ನಿಮಗೆ ಹೋಮ್ ರೆಮಿಡೀಸ್ ಶೇರ್ ಮಾಡಿರ್ತಾರೆ, ಅದನ್ನು ಸಹ ನೀವು ಫಾಲೋ ಮಾಡ್ಬೋದು. ನೀವೇ ಅನ್ಕೋಬಹುದು, ನೋಡ್ಬೋದು ನೀವು ಇವಾಗ ನಿಮಗೆ ಊಟ ಸೇರ್ತಾ ಇಲ್ಲ, ಲೇಸಿನೆಸ್ ಫೀಲ್ ಆಗ್ತಿದೆ, ದೇವ್ರ ಪೂಜೆ ಮಾಡೋದಕ್ಕೆ ಇಷ್ಟ ಆಗ್ತಿಲ್ಲ, ಜೊತೆಗೆ ನೀವು ಪ್ರೀತಿಸಿದಂಥ ವ್ಯಕ್ತಿಯಿಂದನೇ ಪದೇ ಪದೇ ಮನಸ್ಸಿಗೆ ಬೇಜಾರಾಗ್ತಿದೆ, ಹರ್ಟ್ ಆಗ್ತಿದೆ. ನೀವು ಎಷ್ಟೇ ಕನ್ವಿನ್ಸ್ ಮಾಡಿದ್ರೂ ಆ ವ್ಯಕ್ತಿ ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇದೆಲ್ಲ ನಿಮ್ಗೆ ಅನ್ನಿಸ್ತಿದೆ ಅಂತಂದರೆ ಹೌದು, ನಿಮ್ಮ ಪ್ರೀತಿಯಲ್ಲಿ ನಕಾರಾತ್ಮಕತೆ ಇದೆ ಅಂತ ಅರ್ಥ. ಇದೆಲ್ಲರಿಗೂ ಅಲ್ಲ, ದಯವಿಟ್ಟು ನೀವು ನನಗೆ ಮತ್ತೆ ಮತ್ತೆ ಕಮೆಂಟಲ್ಲಿ ತಿಳಿಸ್ತೀರಾ ಈ ಥರನ ಎಲ್ಲರಿಗೂ ಅಂತ. ಇದು ಯಾರಿಗೆ ರೆಸೊನೇಟ್ ಆಗ್ತಿದೆ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಮತ್ತೆ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮುಂಚೆ ಥರನೇ ಇರಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ ವ್ಯಕ್ತಿ ಸ್ವಲ್ಪ ಟೈಮ್ ತಗೋತಾ ಇದ್ದಾರೆ ನಿಮ್ಮ ಜೀವನದಲ್ಲಿ ವಾಪಸ್ ಬರೋದಕ್ಕೆ. ಬಟ್ ಈ ಸಮಯದಲ್ಲೂ ಅಷ್ಟೇ, ಅವರು ನಿಮ್ಮನ್ನು ಮನಸಾರ ಪ್ರೀತಿಸ್ತಾ ಇದ್ದಾರೆ. I love you ಅಂತ ಡೈಲಿ ಅವ್ರು ನಿಮ್ಮ ಫೋಟೋ ನೋಡ್ಕೋತಾ ಹೇಳ್ತಾ ಇದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಮೆಸೇಜ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.